ಸ್ಥಾನದೊಳಗ ಜನ್ಮೆತ್ತಿ ಬಂದರು.
ಹೌದು, ಯಾರು?
ಯಾರು? ಎಲ್ಲಾ ಲಿಂಗ ಪ್ರಭುಗಳು.
ಹೌದ್ ಹೌದು.
ಎಲ್ಲಾ ಲಿಂಗರಪ್ಪ ಅಂತಂದ್ರ ಬಾಲ್ಯದೊಳಗ ಕುರಿಗಳನ್ನ ಕಾಯ್ದಿರ್ತಕ್ಕಂಥವ್ರು, ಒಳ್ಳೆಯ ಆ ಸಾಧಾರಣ ಕುಟುಂಬದೊಳಗ ಜನಿಸಿರ್ತಕ್ಕಂಥವ್ರು.
ಹೌದ್. ಹೌದ್. ಹೌದ್ ಹೌದ್ರಿ.
ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ ಪುಣ್ಯ ಉದರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಮುಗುಳುಕೋಡ ಎಲ್ಲಾ ಲಿಂಗ ಮುಕ್ತಿ ಮಂದಿರ ಅನಿಸ್ಬೇಕಾಗಿತ್ತಂದ್ರ ಸುಮ್ಮ ಸುಮ್ಮನೆ ಅಲ್ಲ. ಅಂತ ಮಹಾತ್ಮ ಎಂತ ಪವಾಡ ಮಾಡಿದಪ್ಪ ಅಂತಂದ್ರ, ಕಣ್ಣಿಮಿರಿಗಿ ಗ್ರಾಮದೊಳಗ ಜನ್ಮೆತ್ತಿರ್ತಕ್ಕಂತ ಎಲ್ಲಪ್ಪ ಮುತ್ಯ ಒಮ್ಮೆ ಕುಸ್ತಿ ಪಟು ಆಗಿದ್ದ, ಕುಸ್ತಿಗೆ ಹೋಗಿದ್ದ.
ಹೌದು. ಹಾ ಹಾ ಏನಾಗಿತ್ತು? ಹೌದು.
ಜಟ್ಲಿಂಗರಾಯನ ವರುವಿನ ಪುತ್ರನಾಗಿರ್ತಕ್ಕಂಥ ಎಲ್ಲಪ್ಪ ಮಹಾರಾಜ ಒಮ್ಮೆ ಕುಸ್ತಿಗೆ ಹೋಗಿದ್ದ.
ಹೌದ್.
ಎಲ್ಲಿ ಹೋಗಿದ್ದಪ್ಪ ಅಂತಂದ್ರ,
ಎಲ್ಲಿ ಹೋಗಿದ್ರು?
ಕ್ಯಾಡಗಿ ಅಂತಕ್ಕಂಥ ಗ್ರಾಮದೊಳಗ ಕಡೆ ಕುಸ್ತಿಗೆ ಹೋದಾಗ ಮನಿಯೊಳಗಿರ್ತಕ್ಕಂಥ ಮಡದಿ ತೀರ್ಕೊಂಡಿದ್ಲು.
ಹೌದ್. ಹೌದು.
ಅಲ್ಲಿ ಕುಸ್ತಿ ಗೆದ್ದಿದ್ದು ಎಲ್ಲಪ್ಪ ಮಹಾರಾಜ ಮೆರವಣಿಗೆ ಮಾಡ್ಬೇಕಂತಿದ್ರ ಕರೆ ಮನೆಯಾಗ ಹೊನ್ನಮ್ಮ ತಾಯಿ ಪ್ರಾಣ ಬಿಟ್ಟಿದ್ರು.
ಹೌದ್ ಹೌದು.
ಯಾಕಂದ್ರೆ ಬಹಳ ಹೇಳಂಗಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ಬೇಕತ್ತ ನಮಗ ಹಿರಿಯರ ಆಜ್ಞೆ ಅದ.
ಹೌದು.
ಅಂತ ಎಲ್ಲಪ್ಪ ಮಹಾರಾಜ ಈ ಮುಗುಳು ಕೂಡನೆ ಮುಕ್ತಿ ಮಂದಿರ ಅನಿಸ್ಬೇಕಾಗಿತ್ತಂದ್ರ ಒಂದು ಒಂದು ಪವಾಡ ಮಾಡ್ಯಾನ.
ಹೌದ್. ಏನಂತ ಮಾಡ್ಯಾನ?
ಹೆಂಗತ್ತ ಕೇಳಿದ್ರೆ ಹಿರಿಯರ ಹೇಳ್ತಾರ.
ಏನಂತ?
ಯಾಕಂದ್ರೆ ಇದು ಇಲ್ಲಿ ಬಹಳಷ್ಟು ಅನುಭವಿಗಳಿದ್ದಾರ.
ಹೌದ್.
ಈ ರಾಯಬಾಗ ತಾಲೂಕು ಅಂತಕ್ಕಂತ ಈ ಗ್ರಾಮ ಮೊದಲು ಕೋಡ್ ಅಂತಕ್ಕಂತ ಗ್ರಾಮ ಇತ್ತತ್ತ.
ಹೌದ್ ಹೌದ್ರಿ.
ಒಮ್ಮೆ ಎಲ್ಲಪ್ಪ ಮಹಾರಾಜರು ಆ ಭೂಮಿಯೊಳಗ ಬಂದು ಕಾಲಿಟ್ಟಾಗ ಎಲ್ಲಾ ಭಕ್ತರು ಇಲ್ಲಿ ಒಳ್ಳೆಯ ಜಾಗಿಲ್ಲ ಊರಾಗ ಬಾ ಅಂದಾಗ ಒಂದು ಮಾತು ಹೇಳಿದ್ರತ್ತ.
ಕಾಲಿಟ್ಟಾಗ ಏನಂತ?
ನನ್ನ ಗುರು ಇದೇ ಸ್ಥಾನದೊಳಗೆ ಇರಂದಾನಂದಾಗ, ಇಲ್ಲಿ ಒಳ್ಳೆಯ ಜಾಗಿಲ್ಲ, ಇಲ್ಲಿ ಬರ್ಯಪ್ಪಾಜಿ ಅಂದಾಗ ಎಲ್ಲಪ್ಪ ಮಹಾರಾಜ ಅವರ ಮಾತಿಗೆ ಆ ಬೆಲೆ ಕೊಟ್ಟರು ಕೂಡ ಒಂದು ಹಠ ಹಿಡಿದು ನಿಂತಾಗ, ಇಲ್ಲಿ ನನ್ನ ಗುರುವಿನ ಮ್ಯಾಗ ನಂಬಿಕೆ ಅಚಲವಾಗಿರ್ತಕ್ಕಂಥ ಭಕ್ತಿ ಇತ್ತಂದಾಗ, ಅಲ್ಲೊಂದು ಒಣಗಿದ ಬನ್ನಿ ಮರ ಇತ್ತತ್ತ ಎಲ್ಲಪ್ಪಣ್ಣ.
ಹಾ ಹಾ ಹೌದ್. ಹೌದ್. ಹೌದ್ ಹೌದ್ರಿಪ್ಪ.
ಆ ಒಣಗಿದ ಬನ್ನಿ ಮರದ ನೆರಳಲ್ಲಿ ಇಲ್ಲದೆ ಇರ್ತಂತ ಸಂದರ್ಭದೊಳಗ ಅದರ ಪಕ್ಕದೊಳಗಿದ್ದ.
ಹೌದ್.
ನೀ ಪವಾಡ ಪುರುಷನೇ ಆಗಿದ್ದೆಪ್ಪ ಅಂತಂದ್ರ ಈ ಒಣಗಿರ್ತಕ್ಕಂತ ಗಿಡ ಚಿಗಿಸ್ತೇನೋ ಅಂತ ಕೇಳಿದ್ರು.
ಹೌದು. ಹೌದು.
ಅವಾಗ ಎಲ್ಲಪ್ಪ ಮಹಾರಾಜ ಗುರುವಾಗಿರ್ತಕ್ಕಂಥ ಲಚ್ಚಾನ ಸಿದ್ಧಲಿಂಗಪ್ಪನ ಮ್ಯಾಗ ವಿಶ್ವಾಸ ಇಟ್ಟು ಆ ಆಶೀರ್ವಾದವನ್ನ ಪಡ್ಕೊಂಡು ತನ್ನ ಪವಾಡ ಮಾಡ್ದ.
ಇಟ್ಟು
ಆ ಒಣಗಿರ್ತಕ್ಕಂತ ಬನ್ನಿ ಗಿಡ ಚಿಗುತ್ತು ಮುಗುಳು ಒಡೆದ ಬತ್ತತ್ತ ಬೆಳಗಿನ ಜಾವಕ.
ಹೌದು.
ಅಲ್ಲಿದಿಂದ ಮುಗುಳು ಕೋಣ ತಿಳ್ಕೊಂಡ ಜಗತ್ತದೊಳಗ ಮುಕ್ತಿ ಮಂದಿರ ಅನಿಸ್ತದ.
ಇಂತಿಂತ ಪವಾಡ ಮಾಡ್ಯಾರ.
ಯಾಕಪ್ಪ ಅಂತ ಕೇಳಿದ್ರ, ಅಂತ ಎಲ್ಲಪ್ಪ ಮಹಾರಾಜರು ಇಲ್ಲಿ ಹುಟ್ಟಿ ಬಂದ ಈ ಜಗತ್ತದೊಳಗ, ಈ ಗ್ರಾಮದೊಳಗ, ಈ ಊರನ್ನ ಬಂಗಾರದ ಹೊಗಿ ಹಾಸಿರ್ತಕ್ಕಂಥ ಪುಣ್ಯಾತ್ಮರು ನಡೆದಾಡ್ತಿರ್ತಕ್ಕಂಥ ಆ ಗ್ರಾಮ ಐತಿ ಪುಣ್ಯಾತ್ಮರೇ.
ಹಾ ಹಾ ಹೌದ್. ಹೌದ್. ಹೌದು.
ಇಲ್ಲಿ ಬಹಳಷ್ಟು ಬುದ್ಧಿಜೀವಿಗಳು, ಶ್ರದ್ಧೆಯುಳ್ಳವರು, ಆ ಸತ್ಯ ಸಿದ್ಧರ ಡೊಳ್ಳಿನ ಪದ್ಯ, ಸತ್ಯ ಸಿದ್ಧರ ಶಿವಲೀಲಾಮೃತವನ್ನು ಕೇಳಬೇಕಂತ ತಿಳ್ಕೊಂಡು ಬಹಳಷ್ಟು ಆತುರತೆ ಇಟ್ಟು ಬಂದು ಕೂಡ್ರಿ ಪುಣ್ಯಾತ್ಮರೇ.
ಹೌದ್. ಹೌದ್ರಿಪ್ಪ.
ಯಾಕಂದ್ರ ಇಲ್ಲಿ ಬಹಳ ಮಾತಾಗಂಗಿಲ್ಲ, ನೇರವಾಗಿ ವಿಷಯ ಮತ್ತು ಸಂವಾದ ಎರಡು ಬೆಳೆಸಬೇಕಂತ ತಿಳ್ಕೊಂಡು ನಮ್ಮ ಆತ್ಮೀಯ ಗುರುಜಿಯವರಾಗಿರ್ತಕ್ಕಂಥ ಸಿದ್ದು ಮಾಸ್ತರ್ ಅವ್ರು ಹೇಳ್ಯಾರ.
ಹೌದ್. ಹೇಳ್ಯಾರಲ್ರಿಪ್ಪ.
ಈಗ ವಿಷಯ ನಮ್ಮ ಕೊಟ್ನಾಳದ ಸೋಮು ಮಾಸ್ತರ್ ಅವರು ಒಂದು ಮಾತು ಹೇಳಿದ್ರಲ್ಲಪ್ಪಣ್ಣ.
ಏನಂತ ಹೇಳಿದ್ರು ಅವರು?
ದಾನ ಮಾಡಬೇಕಾಗಿತ್ತಂದ್ರ ಧರ್ಮ ಇರ್ಬೇಕತ್ತ. ದಯವೇ ಧರ್ಮದ ಮೂಲ ಐತಿ, ದಾನಕ್ಕ ಮೂಲ ಯಾವ್ದೈತಿ, ಇದನ್ನ ಹಚ್ಚಿರ ವಿಷಯ ಅಂತ ಹೇಳ್ಯಾರ.
ಹೌದ್ ಹೌದ್ ಹೌದ.
ಬಹಳ ಸಂತೋಷದ ಮಾತದ.
ಹೌದು, ಚಪ್ಪಲಿ ಹೊಡ್ರಿ ಅವ್ರಿಗೆ.
ನಾವೊಂದು ಮಾತು ಹೇಳಿನಿ ಅವರಿಗೆ.
ಏನಂತ?
ಏನಪ್ಪಾ ಅಂತಂದ್ರ, ಅನ್ನದಾನ, ಭೂದಾನ, ಗೋದಾನ ಎಲ್ಲ ದಾನಗಳಲ್ಲಿ ಅನ್ನದಾನ, ದಾನದೊಳಗ ಹಲವಾರು ಪ್ರಕಾರದಾವ.
ಹೌದು.
ಕನ್ಯಾದಾನ ಐತಿ.
ಹೌದು.
ವಿದ್ಯಾದಾನ ಐತಿ.
ಹೌದು.
ಭೂಮಿ ದಾನ ಐತಿ.
ಹೌದು ಹೌದು.
ಗೋವು ದಾನ ಐತಿ. ಇಷ್ಟು ಎಲ್ಲಾ ದಾನದಿದ್ದಿದ್ರು ಅದರೊಳಗ ಅನ್ನದಾನ ಸರ್ವಶ್ರೇಷ್ಠ ಐತಿ. ಜಗತ್ತದೊಳಗ ಬಂಡಿಗಣಿ ಅಪ್ಪಾಜಿ ಅವರು ಅನ್ನದಾನೇಶ್ವರ ದಾನ ಮಾಡಿ ಜಗತ್ತದೊಳಗ ಪ್ರಖ್ಯಾತಿ ಪಡೆದ್ರ. ಅನ್ನದಾನ ಜಗತ್ತದೊಳಗ ಶ್ರೇಷ್ಠ ಐತಿ.
ಇಂತ ಹೇಳ್ರು ಮಾಸ್ತರ.
ಅಂತ ಅನ್ನದಾನಕ್ಕ ಮೂಲ ಯಾವ್ದತ್ತ ಕೇಳ್ಯಾರ.
ಹೌದು ಹೌದು.
ನಾ ಒಂದೇ ಒಂದು ಮಾತು ಹೇಳಿ, ವಿಷಯ ಲಕ್ಷ್ಯ ಕೊಡ್ರಿ. ಅನ್ನದಾನ, ಭೂದಾನ, ಗೋದಾನ ಎಲ್ಲ ದಾನಗಳಲ್ಲಿ ಅನ್ನದಾನವೇ ಅಧಿಕ. ಅಧಿಕ ಅಂದ್ರೇನು? ಹೆಚ್ಚಿಗೆ.
ಹೆಚ್ಚಿಗೆ.
ಅನ್ನದಿಂದ ಪ್ರಾಣ ಉಳಿತೈತಿ.
ಹೌದು.
ಪ್ರಾಣ ಉಳಿತಂದ್ರ ಮನಸ್ಸು ಬರ್ತೈತಿ.
ಬರ್ತೈತಿ.
ಮನದಿಂದ ಬುದ್ಧಿ ಬರ್ತೈತಿ, ಬುದ್ಧಿಯಿಂದ ಧರ್ಮ ಬರ್ತೈತಿ. ಕರೆ ದಾನ ಮುಖ್ಯ ಐತಿ ಮಾಸ್ತರ್ ಅವ್ರ.
ಮಾಸ್ತರ, ತಲೆ ಐತಿ ನಿಂದ ಏನಾಯ್ತು?
ಯಾಕಂತ ಕೇಳಿದ್ರ, ದಯೆಯೊಳಗ ದಾನ ಮಾಡಿ ಜಗತ್ತದೊಳಗ ದಾನ ಸೂರ ಕರ್ಣ ಅನಿಸಿಕೊಂಡ.
ಹೌದ್ ಹೌದ್.
ಕೇಳು, ನಾ ಹುಟ್ಟಿ ಬರ್ಬೇಕಾಗಿತ್ತಂದ್ರ ತಂದೆಯಿಂದ ವೀರ್ಯ ದಾನ, ತಾಯಿಯಿಂದ ರಕ್ತದಾನ, ನನ್ನ ಗುರುವಿನಿಂದ ವಿದ್ಯೆ ದಾನ ಆಗೈತಿ.
ಹೌದ್.
ಈ ಭೂಮಿ ತಾಯಿಯಿಂದ ಅನ್ನ ಉಣ್ತೇವಿ, ಮೇಘ ರಾಜನಿಂದ ಮಳಿ ದಾನ ಆಗ್ಯದ.
ಹೌದ.
ಧರ್ಮ ಯಾಕಂದ್ರ ಧರ್ಮನೇ ಜಗತ್ತದೊಳಗ ಶ್ರೇಷ್ಠ ಅಂದಿರಿ.
ಹೌದ.
ಧರ್ಮ ರಾಜ ಧರ್ಮವಂತ ಅನ್ಸಿಕೊಂಡಿದ್ದ. ಕರೆ ಸುಳ್ಳು ಯಾಕ ನೋಡದ?
ನೋಡದ.
ಧರ್ಮ ಶ್ರೇಷ್ಠ ತೀರಿ.
ಹೌದ್.
ಧರ್ಮರಾಜ ಕರ್ಣ ಒಂದು ಸ್ಥಾನದೊಳಗೆ ಏನಾಗಿತ್ತಪ್ಪ ಅಂತಂದ್ರ, ಧರ್ಮರಾಜನಿಂದ ಅಶಬ್ದ ಬರಲ್ಲ ತಿಳ್ಕೊಂಡು ನಂಬಿಕೆ ಇಟ್ಟಿದ್ದ ದಾನ ಶೂರ ಕರ್ಣ.
ಏನಾಗಿತ್ತು? ಹೌದು.
ಆದ್ರ ಧರ್ಮರಾಜ ಏನ್ ಮಾಡಿದಪ್ಪ ಅಂತಂದ್ರ, ಏನೊಂದು ಶಬ್ದ ನೋಡಿದ, ಕೃಷ್ಣನ ಮಾತ ಕೇಳಿ ಒಂದು ಮಾತಂದ.
ಏನ್ ಮಾಡಿದ? ಹೌದ್ ಹೌದು.
ಏನಂದ?
ಏನಂದ?
ದ್ರೋಣಾಚಾರ್ಯರು ಬಹಳಷ್ಟು ಬಿಲ್ವಿದ್ಯಾ ನಿಪುಣರು, ಬಿಲ್ವಿದ್ಯಾ ಚತುರರು.
ಹೌದು.
ಅಂತ ದ್ರೋಣಾಚಾರ್ಯರನ್ನು ಸೋಲಿಸುವುದಾಗೋಲ್ಲ ಅಂತ ತಿಳ್ಕೊಂಡು ಕೃಷ್ಣ ಜಗನ್ನಾಟಕ ಸೂತ್ರಧಾರಿ ಒಂದು ಆಟ ಹೂಡ್ದ.
ಏನಂತ?
ಧರ್ಮರಾಯನ ಬಾಯಿಂದ ಅಶಬ್ದ ನುಡಿಸಿದ. ಏನು?
ಏನು?
ಅಶ್ವತ್ಥಾಮ ಹತ ಕುಂಜರಹು ಅಂದ.
ಹೌದು.
ಅಶ್ವತ್ಥಾಮ ಹತ ಅಂದಿದ್ದ ಕುಂಜರಹು ಅನ್ನೋದಕ್ಕ ಯಾರು?
ಹಾ ಹಾ.
ಶ್ರೀಕೃಷ್ಣ ಶಂಕ ಊದಿಬಿಟ್ಟ.
ಹೌದು.
ಅಶ್ವತ್ಥಾಮ ಹತ ಅಂದನ ತಿಳ್ಕೊಂಡು ಆ ನನ್ನ ಮಗ ಸತ್ತ ತಿಳ್ಕೊಂಡು ದ್ರೋಣಾಚಾರ್ಯ ಯುದ್ಧ ಭೂಮಿಯೊಳಗ ಏಕಾಂತ ತಾಳಿ ವೈರಾಗ್ಯ ತಾಳಿ ಬಿಟ್ಟ.
ಹೌದು. ಹಾ ಹಾ ಹಾ.
ಈ ದ್ರೋಣಾಚಾರ್ಯರ ಪ್ರಾಣ ಹೋಗಬೇಕಾಗಿತ್ತಂದ್ರ ಧರ್ಮರಾಜ ಒಂದು ಅಶಬ್ದ ನುಡ್ದಾನ.
ಹೌದಾ.
ಧರ್ಮವಂತನಾಗಿರ್ತಕ್ಕಂಥ ಧರ್ಮ ಇತ್ತಂದ್ರ ಧರ್ಮರಾಜ ಯಾಕ ಅಶಬ್ದ ನುಡ್ದ?
ನುಡಿದ.
ದಾನ ಶೂರ ಕರ್ಣ ದಾನ ಜಗತ್ತದೊಳಗ ಪ್ರಾಣ ಹೊಕ್ಕೈತಂದ್ರು ಕೂಡ ತೊಟ್ಟ ಬಾಣ ತೊಡಲಿಲ್ಲ.
ಹೌದ್. ಹೌದ್.
ಕೃಷ್ಣ ಜಗನ್ನಾಟಕ ಸೂತ್ರಧಾರಿ ಅವನ ತಾಯಿ ಆಗಿರ್ತಕ್ಕಂಥ ಕುಂತಿದೇವಿ ಕರ್ಣಗೆ ಏನು ಕೂಡ ಒಳ್ಳೇದ ಬಗಸಿಲ್ಲ ಅಂದ್ರು ಕೂಡ ನನ್ನ ದಾನ ಕೇಳಂದ್ರ ನನ್ನ ದಾನದ ಗುರುನ ಜಗತ್ತದೊಳಗ ಮೆರಿಬೇಕಂತ ತಿಳ್ಕೊಂಡ ದಾನ ಮಾಡ್ದ.
ಹಾ ಹಾ. ಹೌದು. ಹೌದು.
ಇದು ಅಲ್ಲದೆ ಯಾರು?
ಹಾ. ಯಾರು?
ಮಯೂರಧ್ವಜ ತಾಮ್ರಧ್ವಜ ತಿಳ್ಕೊಂಡ ಹೆಸರು ಕೇಳಿರಿ ಪುಣ್ಯಾತ್ಮರಿ.
ಹೌದು.
ರತ್ನಾಪುರಿ ಅಂತಕ್ಕಂತ ರಾಜ್ಯದ ಅರಸ ಮಯೂರಧ್ವಜ ಜಗತ್ತದೊಳಗ ಬಹಳಷ್ಟು ಬಿಲ್ವಿದ್ಯಾ ಚತುರ.
ಹಾ. ಹೌದ್.
ಇವೆಲ್ಲಾ ಕುಂತಿ ಮಕ್ಕಳು, ಕೌರವರ ಮಕ್ಕಳು ಎಲ್ಲಾರಕ್ಕಿಂತನೂ ಕೂಡ ಸೂರ ವೀರ ಇದ್ದ.
ಹೌದು.
ಅವನ ಮಗ ತಾಮ್ರಧ್ವಜ ಅವನಕ್ಕಿಂತ ಸೂರಿದ್ದ.
ಇದ್ದ.
ಜಗನ್ನಾಟಕ ಸೂತ್ರಧಾರಿಯಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ, ಮೂರು ಲೋಕದ ಗಂಡನಾಗಿರ್ತಕ್ಕಂಥ ಅರ್ಜುನ, ಇವರೆಲ್ಲರನ್ನು ಸೋಲಿಸಿ ಕಟ್ಟಿ ಹಾಕಿದ್ದ.
ಹಾ. ಹೌದು.
ಅವಾಗ ಜಗನ್ನಾಟಕ ಸೂತ್ರಧಾರಿಯಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಶ್ರೀಕೃಷ್ಣ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಬ್ರಾಹ್ಮಣನ ಮುದುಕನ ವೇಷ ತೊಟ್ಟುಕೊಂಡು ಆ ಮಯೂರ ಧ್ವಜನ ಮನಿಗೆ ಹೊಕ್ಕಾನ.
ಹಾ ಹಾ. ಹೌದು ಹೌದು.
ಆ ಮಯೂರ ಧ್ವಜನ ಮನಿಗೆ ಹೋಗಿ ಒಂದು ಮಾತತ್ತಾನ.
ಏನಂತ?
ನಾನು ಬಡ ಬ್ರಾಹ್ಮಣ.
ಹೌದ್.
ನನಗೊಬ್ಬನೇ ಒಬ್ಬ ಗಂಡಸ ಮಗ ಇದ್ದಾನ.
ಇದ್ದಾನ.
ಆ ನನ್ನ ಗಂಡಸ ಮಗ ನನ್ನ ಕಾಡಿನೊಳಗಿರ್ತಕ್ಕಂಥ ಸಿಂಹ ಒಯ್ದು ಬಿಟ್ಟದ.
ಹೌದು.
ಆದ್ರೆ ಪ್ರಾಣ ಉಳಿಸ್ಬೇಕಾಗ್ಯದ, ನನ್ನ ವಂಶದ ದೀಪ ಬೆಳಿಬೇಕಾಗ್ಯದ.
ಹೌದು.
ಅದಕ್ಕದೊಂದು ಸೂತ್ರ ಹೇಳಿದ ಆ ಸಿಂಹ.
ಹಾ ಹಾ.
ಏನು ಹೇಳಿದಪ್ಪ ಅಂತಂದ್ರ, ಈ ಗ್ರಾಮದೊಳಗಿರ್ತಕ್ಕಂಥ, ಈ ದೇಶದೊಳಗಿರ್ತಕ್ಕಂಥ, ಈ ರಾಜ್ಯದೊಳಗಿರ್ತಕ್ಕಂಥ ಅರಸ ನನ್ನ ತಂದು ನನಗ ಕೊಟ್ರ ನಾನ್ ನಿನ್ನ ಮಗನ ಬಿಡ್ತೀನಿ ಅಂದ.
ಏನ್ ಹೇಳ್ಯಾನ? ಹಾ. ಹೌದು. ಹಾ. ಬಿಡ್ತೀನಿ ಅಂದ. ಹೌದು.
ಖರೆ ನಾ ಎಂತ ಹುಚ್ಚ?
ಹುಚ್ಚ.
ಒಬ್ಬ ರಾಜ ತನ್ನ ಪ್ರಾಣ ಕೊಡ್ತಾನ, ನನಗ ದಾನ ಕೊಡ್ತಾನ ತಿಳ್ಕೊಂಡು ಚುಚ್ಚಿ ಮಾತಾಡಿದ.
ಹೌದು.
ಅವಾಗ ದಾನವಾಗಿ ಕೇಳಿಯಪ್ಪ ಅಂತಂದ್ರ ನನ್ನ ದಾನದ ಗುಣ ದೊಡ್ಡದೈತಿ, ನನ್ನ ಪ್ರಾಣ ಕೊಡ್ತೀನಿ ಅಂದ.
ಐತಿ, ಹಾ.
ಅವಾಗ ಏನಾಯ್ತಪ್ಪ ಅಂತಂದ್ರ, ಆತನ ಮಡದಿ ಅಡ್ಡ ಬಂದು ನಿಲ್ತಾಳ.
ಏನಾಯ್ತು? ನಿಲ್ತಾಳ.
ಏನತ್ತಾಳ?
ಏನಂತಾಳ?
ಆ ಪತಿನಾಥ ಪುರುಷನೇ, ನೀನು ಹೋದೆಪ್ಪ ಅಂತಂದ್ರ ನನ್ನ ಮಂಗಳ ಸೂತ್ರ ಕಡಿಗೆ ಆಗ್ತದ.
ಹೌದು. ಆಗ್ತದ.
ನನ್ನ ಮಂಗಳ ಸೂತ್ರ ಹೋಯ್ತಪ್ಪ ಅಂತಂದ್ರ ನನ್ನ ಸುಮಂಗಲಿತನ ಹೋಗ್ತದ.
ಹೋಗ್ತದ.
ನಾನು ಮುಂಡೆ ಆಗ್ತೀನಿ.
ಹೌದು.
ಖರೆ ನಿನ್ನ ಪರವಾಗಿ ನಿನ್ನ ಅರ್ಧಾಂಗಿನಿ ಎನಿಸಿಕೊಂಡೀನಿ.
ಹೌದ್.
ನಿನ್ನ ಅರ್ಧ ಶರೀರ ಕೊಟ್ರ ಸಿಂಹ ಬಿಡ್ತದಂತೇನಂದದಲ್ಲ, ನಿನ್ನ ಅರ್ಧಾಂಗಿಯಾಗಿ ನಂದ್ರೆ ನಿನ್ನ ಅರ್ಧ ಶರೀರ ನನ್ನ ಒಯ್ದ ಸಿಂಹಕ್ಕೆ ಹಾಕಿ ಆ ನಿಮ್ಮ ಪ್ರಾಣ ಉಳಿಸ್ಕೊಡ್ರಿ ಅಂದಾಗ ಮತ್ತೊಂದು ಮಾತು ಹೇಳ್ದ ಶ್ರೀಕೃಷ್ಣ.
ಹೌದ್. ಹೌದು. ಏನಂದ?
ಎಡಕಿನ ಶರೀರ ಆಗಿದ್ರೆ ನೀ ಕೊಡ್ತಿದ್ದಿ ತಾಯಿ, ಬಲಕಿನ ಶರೀರ ಕೇಳ್ಯದ ಕೊಡು ಮನಸ್ಸಿದ್ರೆ ಕೊಡು, ಇಲ್ಲ ಅಂದ್ರೆ ಬಿಟ್ಟು ಬಿಡು, ನನ್ನ ಹಣೆ ಬರದೊಳಗೆ ಇದ್ದದ್ದು ನನ್ನ ಮಗನಿಗೆ ಆಗ್ತದಂದ.
ಹೌದ್. ಕೊಡು, ಹೌದ್.
ನಿಲ್ರಿ, ದಾನ ರೂಪವಾಗಿ ಕೇಳಿರಿಪ್ಪ ಅಂತಂದ್ರ ನಾ ಕೊಟ್ಟೇ ಕೊಡ್ತೀನಿ, ನನ್ನ ಮಡದಿ ತಪ್ಪಾಗ್ಯದ, ನನ್ನ ಮಡದಿ ಮಾತಾಡಿದಂದಾಗ ಮಗ ಓಡೋಡಿ ಬರ್ತಾನ.
ಹೌದು. ಹಾ ಹಾ ಹಾ
ನಾನು ಅವನಕ್ಕಿಂತ ಕಟ್ಟು ಮಸ್ತಾಗಿದ್ದೀನಿ, ನನ್ನ ಶರೀರ ತಗೋರಿ, ಅವನಕ್ಕಿಂತ ರುಚಿಯಾಗದ ನನ್ನ ಶರೀರ ತಿಳ್ಕೊಂಡು.
ಹೌದ್. ಹೌದು.
ಅವಾಗ ಮಯೂರ ಧ್ವಜನ ಮಗನಾಗಿರ್ತಕ್ಕಂಥ ತಾಮ್ರಧ್ವಜ ಹೇಳಿದಾಗ ಅಲ್ಲಿ ನೀವು ಕೊಡು ಮನಸ್ಸಿದ್ರೆ ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ಬ್ಯಾಡ, ನೀ ಮಗನ ಮ್ಯಾಗ ತಂದೆ ಹಾಕುದು ಹೆಂಡತಿ ಮ್ಯಾಗ ಹಾಕುದು ಇದು ಬ್ಯಾಡಂದ.
ಹೇಳಿದಾಗ ಕೊಡ್ರಿ, ಹೌದು.
ಅವಾಗ ನನ್ನ ಹೆಂಡತಿನೂ ಮಾತು ಮೀರಿ ನಡೆದಾಳ, ನನ್ನ ಮಗ ಮಾತು ಮೀರಿ ನಡೆದಾನಂದ್ರ ಅವರಿಬ್ಬರನ್ನೇ ನನ್ನ ಕಟ್ಟಿ ನನ್ನ ತಲಿ ಭಾಗದಿಂದ ಅರ್ಧ ಭಾಗ ಸೀಳಿ ಕೊಡಬೇಕು, ಅದೇ ಅವರಿಗೆ ನಾ ಕೊಡ್ತಿರ್ತಕ್ಕಂಥ ಶಿಕ್ಷೆ ಅಂದ.
ಹಾ ಹಾ ಹೌದು. ಹೌದು.
ಮಗ ಹೆಂಡತಿ ಕೊರೆದು ಅವನ ಶರೀರವನ್ನೇ ಇಬ್ಬಾಗ ಮಾಡಿ ದಾನ ಕೊಡ್ಲಾಕ್ ಬಂದ್ರು.
ದಾನ ಕೊಟ್ಟಾರ. ಹೌದು.
ಅವಾಗ ಒಂದು ಮಾತು ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ, ಧರ್ಮರಾಜನ ತಮ್ಮಾಗಿ ಧರ್ಮ ಬಿಟ್ಟಿದ್ದಿ, ಕರೆ ದಾನದ ಗುಣ ಭಕ್ತಿಯ ಗುಣ ಜಗತ್ತದೊಳಗ ನನ್ನಂತ ಸೂರರು ಯಾರಿಲ್ಲಂದಿ, ಅವನ ಮಗ ನಿನ್ನ ಸೂರತನದೊಳಗ ಸೋಲಿಸಿದ.
ಏನಂತ? ಸೋಲಿಸಿದ.
ಆ ನನ್ನಂತ ವೀರರು ಯಾರಿಲ್ಲ ಅಂದಿ ಸೋಲಿಸಿದ ಕರೆ ದಾನದೊಳಗ ನಿಮ್ಮ ಅಣ್ಣ ಕರ್ಣ ಅಷ್ಟೇ ಶ್ರೇಷ್ಠ ಅಂದಿದ್ದಿ, ನಿಮ್ಮ ಅಣ್ಣ ಕರ್ಣನಿಗಿಂತ ದಾನದೊಳಗ ಶ್ರೇಷ್ಠ ಇದ್ದಾನ ತಾಮ್ರಧ್ವಜನ ತಂದಿ ಮಯೂರ ಧ್ವಜ ಸಾಮ್ರಾಜ್ಯದಂದ.
ಹೌದು. ಹಾ ಹಾ
ಜಗತ್ತದೊಳಗ ದಾನದಿಂದ ಮೋಕ್ಷ ಹೊಂದಿದ ಯಾರು? ಮಯೂರ ಧ್ವಜ, ತಾಮ್ರಧ್ವಜ.
ಹೌದು, ಇರ್ಲಿ.
ಕರ್ಣ ಮೋಕ್ಷ ಹೊಂದಿದ. ಧರ್ಮದಿಂದ ಯಾರು ಮೋಕ್ಷ ಹೊಂದ್ಯಾರ? ನಮ್ಮ ಸರಜೋಡಿ ಕಲಾವಂತ ಹೇಳ್ತಾರೆ.
ಹೌದು ಹೌದು.
ಅದಕ್ಕೀಗ ವಿಷಯ ಕೇಳ್ಯಾರ ಒಂದು ಮಾತ.
ಏನ್ ಕೇಳ್ಯಾರ?
ಏನ್ ಕೇಳ್ಯಾರಪ್ಪ ಅಂತಂದ್ರ,
ಹೌದು.
ಒಂದು ಊರೊಳಗ ಬೀರದೇವರದು ಬೆಳ್ಳಿ ಕವಣಿ ಮಾಡಿ ಕೊಟ್ಟಾರ.
ಹಾ ಹಾ ಹೌದು.
ಆ ಕವಣಿ ಮಾಡಿ ಕೊಡಬೇಕಾಗಿತ್ತಂದ್ರೆ ಏನು ಕಾರಣ ಇತ್ತು?
ಈಗ ಅದೆಲ್ಲಿ ಐತಿ?
ಈಗ ಸದ್ಯ ಅದು ಎಲ್ಲಿ ಐತಿ ಅಂತ ಕೇಳ್ಯಾರ.
ಹೌದು.
ಆ ಬಹುಶಃ ಹಾಲು ಮತ್ತ ಶಂಕರಪ್ಪಜ್ಜನ ಪುಸ್ತಕದೊಳಗ ಅದ ಕರೆ ನಾವು ಬುಕ್ಕ ತಂದಿಲ್ಲ, ಬಹುಶಃ ನಮಗ ನೆನಪಿಲ್ಲ.
ಹೌದು. ಹಾ ಹಾ
ಇನ್ನೊಂದ್ ಸ್ವಲ್ಪ ಪ್ರಯತ್ನ ಮಾಡ್ತೀವಿ, ನಮ್ಮ ಕಮಿಟಿಯವರು ಅವಕಾಶ ಕೊಟ್ರ.
ಹೌದು.
ಇಲ್ಲಪ್ಪ ಅಂತಂದ್ರೆ ನಮ್ಮ ಸರ್ಜೋಡಿ ಕಲಾವಂತರ ಅವ್ರ ಉತ್ತರವನ್ನ ಅವ್ರು ಹೇಳ್ತಾರ.
ಹಾ, ಹೇಳ್ತಾರ.
ಇನ್ನು ನಾವೊಂದು ಅವರಿಗೆ ಏನು ಕೇಳುದಪ್ಪ ಅಂತಂದ್ರ, ಅಮೋಘ ಸಿದ್ಧನ ಮಠಮಾನದೊಳಗೆ ಒಳ್ಳೆಯ ಪುರಾಣಕಾರಿದ್ದಾರೆ, ಒಳ್ಳೆಯ ಢಾಲ್ ಕಾರ್ಯಕ್ರಮ ಮಾಡ್ತಕ್ಕಂಥವ್ರಿದ್ದಾರ.
ಏನ್ ಕೇಳ್ಬೇಕಂತೀರಿ? ಹೌದು. ಇದಾರ.
ನಮ್ಮ ಸರಜೋಡಿ ಕಲಾವಂತರಿಗೆ ನಂದೊಂದು ಘರ್ಷಣೆ ಏನಪ್ಪಾ ಅಂತಂದ್ರ, ಯಾರು ಅಮೋಘ ಸಿದ್ಧನ ವರವಿನ ಕಂದ ಮಲಕಾರಿ ಸಿದ್ಧ.
ಏನ್ರಿಪ್ಪ ಅದು? ಹೌದು, ಅಮೋಘ ಸಿದ್ಧನ.
ಮಲಕಾರಿ ಸಿದ್ಧನಲ್ಲಿ ಮಲಕಾರಿ ಸಿದ್ಧ ಹುಟ್ಟಿ ಬರ್ಬೇಕಾಗಿತ್ತಂದ್ರ ಕೊಂತಾದೇವಿ ಮಾವನ ಸೇವೆ ಮಾಡ್ತಿದ್ಳು.
ಹೌದು. ಹೌದ್.
ಕಣ್ಣಬಾಯಿ ಅತ್ತಿ ಸೇವೆ ಮಾಡ್ತಿದ್ಳು.
ಮಾತಿದ್ಲು.
ಕೊಂತಾಬಾಯಿ ಒಂದು ಮಾತು ಕೇಳ್ತಾಳ.
ಏನಂತ?
ನನ್ನ ಹೊಟ್ಟೆಲಿ ಮಾವನಂತ ಚಲೋ ಹುಟ್ಟಬೇಕು, ಮಾವನಂತ ಚೆಲುವಿಕ್ ಹುಟ್ಟಬೇಕು, ಸ್ವತಃ ನನ್ನ ಮಾವನೇ ಹುಟ್ಟಿ ಬರ್ಬೇಕಂತ ತಿಳ್ಕೊಂಡು ವರ ಪಡೆದಾಳ.
ಹಾ ಹಾ ಹೌದು.
ಆದ್ರ ಆ ವರ ಕೊನೆಯದಾಗಿ ಆ ಕೊಂತು ಬಾಯಿಗೆ ಹೋಗಲಾರ್ದೆ ಕಣ್ಣಬಾಯಿ ಹೊಟ್ಟೆಲಿ ಹುಟ್ಟಿ ಬರ್ತದ.
ಹೌದು.
ಇದು ಒತ್ತಾಟಗಿರ್ಲಿ.
ಇರ್ಲಿ.
ಹಾಗೆ ಹಾಲ ಮತ್ತದೊಳಗಿರ್ತಕ್ಕಂತ ಪವಾಡ ಪುರುಷ ಒಬ್ಬ.
ಹಾ ಹಾ ಹಾ
ಅವನ ಸ್ವತಃ ಮಗಳಾಗಿರ್ತಕ್ಕಂತ ಆಕಿಗೆ ಮಕ್ಕಳಿರೋದಿಲ್ಲ.
ಹೌದು.
ಆ ಸತಿಪತಿಗಳಿಬ್ಬರು ಬಂದು ಏನ್ ಮಾಡ್ತಾರಪ್ಪ ಅಂತಂದ್ರ, ಆ ತಂದೆಯಾಗಿರ್ತಕ್ಕಂಥವನ ಹಂತೇಕ ಮಗಳು ಬೇಡ್ತಾಳ.
ಏನ್ ಮಾಡ್ತಾರ? ಹೌದು ಹೌದು.
ಏನ್ ಬೇಡ್ತಾಳಪ್ಪ ಅಂತಂದ್ರ, ನನ್ನ ಹೊಟ್ಟೆಲಿ ನಿನ್ನಂತ ಚೆಲುವಿಕಿರ್ಬೇಕಪ್ಪ.
ಹೌದು ಹೌದು.
ಸ್ವತಃ ನೀನೇ ನನ್ನ ಹೊಟ್ಟೆಯಾಗ ಹುಟ್ಟಿ ಬರ್ಬೇಕಂತಕ್ಕಂತ ಮಾತನ್ನ ಕೇಳ್ಯಾಳ.
ಹೌದು.
ಬಂಜ್ ಅನ್ನಕತ್ತಾರಂದಾಳ.
ಹಾ ಹಾ
ಅವಾಗ ತಂದೆ ಆಶೀರ್ವಾದ ಮಾಡ್ಯಾನ. ಏನಂದಾನ?
ಏನಂತ್ರಿಪ್ಪ?
ಬಂಜಿ ಅಂತೇಳಿ ಅಂಜಿ ಬಾಳ್ ಬೇಡ ಮಗಳೇ.
ಹೌದಾ?
ನಿನ್ನ ಹೊಟ್ಟೆಲಿ ಮಕ್ಕಳು ಹುಟ್ಟಿ ಬರ್ತಾವು.
ಹೌದು ಹೌದು.
ಅದ್ರೊಳಗ ನಾಲ್ಕನೇ ಮಗ ಆಗಿ ಸ್ವತಃ ನಾನೇ ಹುಟ್ಟಿ ಬರ್ತೀನಿ. ನನ್ನ ಕಿವಿ ಒಳಗ ಮುರುವಿನ ಹೆಜ್ಜಿರ್ತಾವ, ಗುರ್ತು ಹಿಡಿ, ನನ್ನ ಹೆಸರಿಡ ಅಂತ ಹೇಳ್ಯಾನ.
ಹೌದು ಹೌದ್ರಿ.
ಆ ಹಾಲು ಮತ್ತದ ಪವಾಡ ಪುರುಷ ಯಾರು? ವರ ಬೇಡಿರ್ತಕ್ಕಂತ ಹಾಲು ಮತ್ತದ ಹೆಣ್ಣು ಮಗಳು ಯಾರು?
ಹೌದು ಹೌದು.
ಈಗ ಸದ್ಯ ಬುಕ್ನೊಳಗೂ ಸಿಗುತ್ತದ.
ಹೌದಾ?
ಕೇಳಿದ್ರ ಆ ಗ್ರಾಮದೊಳಗೂ ಪವಾಡ ಅದ.
ಅದಾದ್ರಿ.
ನಮ್ಮ ಸರ್ಜೋಡಿ ಕಲಾವಂತರಿಗೆ ಇದು ಪ್ರಶ್ನೆ ಅದ. ಮತ್ ಬಹುಶಃ ಹಾಲು ಮತ್ತದ ಹೆಡ್ಡಿಂಗ್ನಾಗಿಲ್ಲ, ಹಂಗಿಲ್ಲ ತೇನಿಲ್ಲ. ಒಟ್ಟ ಹಾಲ ಮತ್ತದೊಳಗ ಅದ.
ಹಾ ಹಾ
ಹಾಲ ಮತ್ತದ ಪವಾಡ ಪುರುಷ ಇದ್ದಾನ, ಅವನು ಕೂಡ ಕೇಳಿದ್ರು ಕೂಡ ಸತ್ಯ ಅದ. ಗ್ರಾಮದೊಳಗ ಬುಕ್ನ್ಯಾಗ ನೋಡಿದ್ರು ಸಿಗುತ್ತದ.
ಹಾ ಹಾ
ಇದೊಂದು ಸಣ್ಣ ಮಾತು ನಮ್ಮ ಸರ್ಜೋಡಿ ಕಲಾವಂತರು ಕೇಳಿ ಒಂದು ಚಾಲ ಹಾಡಿ ಸರ್ಜೋಡಿ ಕಲಾವಂತರು ಚಾನ್ಸ್ ಹೊಕ್ಕದ.
ಹೌದು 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 ಹೌದು.